ಕೈಬೀಸಿ ಕರೆಯುತ್ತಿದೆ ಗುರುಗುಂಟಾದ ಶ್ರೀದೇವಿ ಅಯ್ಯಪ್ಪ ಸ್ವಾಮಿ ಜ್ಞಾನ ಮಂದಿರ. ತಂತ್ರಜ್ಞಾನದ ಇಂದಿನ ಯುಗದಲ್ಲಿ ದೇಶ ಪ್ರಗತಿ ಸಾಧಿಸಿದ್ರೂ ದೈವಶಕ್ತಿಗೆ ಸಾಟಿ ಇಲ್ಲ ಎನ್ನುವುದಕ್ಕೆ ನಾಲ್ಕು ವರ್ಷ ಸಂಭ್ರಮದ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಹೊರವಲಯದ ಸೋಮನಾಥ ನಗರದ ಶ್ರೀದೇವಿ ಅಯ್ಯಪ್ಪ ಸ್ವಾಮಿ ಜ್ಞಾನ ಮಂದಿರವೇ ಸಾಕ್ಷಿ. ಬರಡಾದ ಜಮೀನನ್ನ ಖರೀದಿಸಿ ಜಾಗೆಗೆ ದೈವ ಸ್ವರೂಪದ ಕಳೆ ನೀಡಿ ಸುತ್ತಲಿನ ಜನತೆಗೆ ಆಚಾರ ವಿಚಾರ ಭಕ್ತಿ ಭಾವದ ಜಾಗೃತಿ ಮೂಡಿಸಿ ಅಧ್ಯಾತ್ಮದ ಬೀಜ ಬಿತ್ತಿದ ಶ್ರೇಯಸ್ಸು ಕೃಷ್ಣ ಕಿನ್ನಾಳ್ ಶ್ರೇಷ್ಠಿಗೆ ಸಲ್ಲುತ್ತದೆ. ಎರಡೂವರೆ ದಶಕಗಳಿಂದ ಸತತ ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ನಿರತ ಇವರಿಗೆ ಜೀವನದಲ್ಲಾದ ಕೆಲ ಪವಾಡಗಳೇ ಜ್ಞಾನ ಮಂದಿರ ನಿರ್ಮಾಣಕ್ಕೆ ಸ್ಫೂರ್ತಿ ಎಂಬುದು ಕೆಲ ಸಂಘಟನೆಗಳಿಂದ ತಿಳಿದುಬರುತ್ತದೆ. ಈ ಹಿಂದೆ ಪ್ರೆಗ್ನೆಂಟ್ ಇದ್ದ ತನ್ನ ಪತ್ನಿಗೆ ಭ್ರೂಣ ಪರೀಕ್ಷೆಗೊಳಪಡಿಸಿದಾಗ ರಿಯಲಿಸ್ಟ್ ಹೆಣ್ಣೆಂದು ದೃಢೀಕರಿಸಿದ್ರೆ ಸುಳ್ಳಾಗಿ ಗಂಡು ಮಗು ಆದ ಘಟನೆ, ಕೆಲಸಕ್ಕಿದ್ದ ಆದಪ್ಪ ವೃದ್ಧರಿಗೆ ವಿಷಜಂತು ಹಾವು ಕಚ್ಚಿ ಚಿಕಿತ್ಸೆ ಪಡೆದಿದ್ರು ಗುಣಮುಖರಾಗದ ಘಟನೆ, ಸುತ್ತಲಿನ ಪ್ರದೇಶದಲ್ಲಿ ಜಲಮೂಲ ಕೊರತೆ ಇದ್ದಿದ್ರು ಐವತ್ತು ಅಡಿ ಎತ್ತರದ ಶ್ರೀ ಪ್ರದೇಶದಲ್ಲಿ ನಿರೀಕ್ಷೆಗೂ ಮೀರಿ ನೀರು ಸಿಕ್ಕಿರುವ ಘಟನೆಗಳು ದೈವಶಕ್ತಿಗೆ ಸಾಕ್ಷಿಯ ಪ್ರತೀಕ ಎನ್ನುತ್ತಾರೆ ಕಿನ್ನಾಳರು. ಕಷ್ಟ ಕಾರ್ಪಣ್ಯ ಅಂತ ನಂಬಿ ಬಂದ ಭಕ್ತರಿಗೆ ನಿರಾಶೆಗೊಳಿಸದ ಇಚ್ಛೆಯನ್ನು ಈಡೇರಿಸುವ ದೈವ ಚೈತನ್ಯದಾಯಕ ಶಕ್ತಿ ಎಂಬುವ ಸಂಕಲ್ಪದೊಂದಿಗೆ ಮುನ್ನುಗ್ಗಿದ ಕಿನ್ನಾಳ ಎಕರೆ ಜಮೀನು ವಿಸ್ತೀರ್ಣದಲ್ಲಿ ನಿರ್ಮಿಸಿದ ಶ್ರೀದೇವಿ ಅಯ್ಯಪ್ಪ ಸ್ವಾಮಿ ಜ್ಞಾನಮಂದಿರ ರಾಷ್ಟ್ರೀಯ ಹೆದ್ದಾರಿ ಹೋಕರನ್ನ ಕೈಬೀಸಿ ಕರೆಯುತ್ತಿದ್ದು ಕಟ್ಟಡ ನೋಡಲು ಬಲು ಮೋಹಕವಾಗಿದೆ. ಡಿಸೆಂಬರ್ ಇಪ್ಪತ್ನಾಲ್ಕು ಮಂಗಳವಾರ ಸಾಮೂಹಿಕ ಲಲಿತಾ ಸಹಸ್ರನಾಮ ಪಾರಾಯಣ, ಕುಂಕುಮಾರ್ಚನೆ ಮತ್ತು ಡಿಸೆಂಬರ್ ಇಪ್ಪತ್ತೈದು ಬುಧವಾರ ಮಂಡಲ ಪೂಜೆ ಹಾಗೂ ಎರಡು ದಿನಗಳ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. ಈ ವರ್ಷದ ಕೆಲ ಮಾಸಗಳಲ್ಲಿ ಇಲ್ಲಿ ಸತ್ಸಂಗ ಕಾರ್ಯಕ್ರಮಗಳು ಜರುಗುತ್ತವೆ. Anand Turvihal, N K S T V four news, Lingasugur.